ನೋಡಿ, ಬೆಳಗ್ಗೆ ಕೊಟ್ಟಿಗೆ ಕಸ ಗುಡ್ಸೋಣ ಅಂತ ಬಂದೆ. ಎರಡು ಮರಿ ಹಾಕೈತೆ ಈ ಆಡು. ಹಾಕಂಗೂ ಇರಲಿಲ್ಲ, ಕೆತ್ತಲೂ ಮಾಡಿರಲಿಲ್ಲ. ನೈಟ್ ಹಾಕಿದೆ, ಎರಡೂ ಸತ್ತೋಗಿದೆ ಮರಿ. ನೋಡಂತೂ ನನಗೆ ಒಂಥರ ಶಾಕ್ ಆಗ್ಬಿಡ್ತು. ಫಸ್ಟ್ ಸಲ ಹಾಕ್ದಾಗ್ಲೂ ಒಂದು ಮರಿ ಹಾಕಿತ್ತು, ಸತ್ತೋಗಿತ್ತು. ಈ ಸಲ ಎರಡು ಮರಿ ಹಾಕೈತೆ, ಎರಡೂ ಸತ್ತೋಗಿದ್ದಾವೆ. ಎರಡು, ಒಂದು ಹೆಣ್ಣು ಮರಿ, ಅದೂ ಹೆಣ್ಣು ಮರಿನೇ, ಎರಡು ಹೆಣ್ಣು ಮರಿ. ತುಂಬ ಬೇಜಾರಾಯಿತು. ಇದೇ ಥರ ಆಗುತ್ತೆ ನಮಗೆ ಏನೇ ಮಾಡಿದ್ರೂ. ಆಡೂ ಚೆನ್ನಾಗಿದೆ, ಅದೇನು ಹುಷಾರ ತಪ್ಪಿಲ್ಲ ಅಂತ ಏನಿಲ್ಲ. ನೆನ್ನೆ ಚೆನ್ನಾಗೇ ಮೇಯ್ದಿದೆ, ಮೆಲ್ಕು ಚೆನ್ನಾಗಿ ಆಗ್ತಿದೆ, ಕಸನೂ ಬಿದ್ದಿದೆ ಇದ್ರದ್ದು. ಆದರೆ ಮರಿಗಳು ಮಾತ್ರ ಎರಡೂ ಸತ್ತೋಗಿದ್ದಾವೆ. ತುಂಬ ಬೇಜಾರಾಗುತ್ತೆ ನಮಗೆ. ಇನ್ನೂ ಒಂದು ತಿಂಗಳು ಹೆಚ್ಚು ಕಡಿಮೆ ಮರಿ ಹಾಕ್ಬೇಕಿತ್ತಿದು. ಹೊಟ್ಟೆ ಒಳಗಡೆನೆ ಸತ್ತೋಗಿದ್ವೋ ಇಲ್ಲ ಮರಿ ಹಾಕಿದ್ಮೇಲೆ ಸತ್ತೋಗಿದ್ವೋ ಗೊತ್ತಿಲ್ಲ. ರಾತ್ರಿನೂ ಅರ್ಚಿಲ್ಲ ಇದು.
ಈರುಳ್ಳಿ ಬೆಳ್ಳುಳ್ಳಿ ಬೇಕಾ?
ಹಾಂ, ಬೆಳ್ಳುಳ್ಳಿ, ಈರುಳ್ಳಿ,
ನಿಂಬೆಹಣ್ಣು ಬೇಡ ಅಲ್ವಾ?
ನಿಂಬೆಹಣ್ಣು ತಗೊಳ್ಳಿ ಒಂದೆರಡು. ಈ ಬೇಡ ಐತೆ ನೋಡಿ, ತೋರ್ಸಿರ? ಹಾಂ, ತೋರ್ಸಿರ.
ನೋಡಿ ಅಲ್ಲಿರೋ.
Hello, hi, welcome back my YouTube channel Kamadhenu Kannada vlog. ನಿಮ್ಮ ಮನೆ ಮಗಳು ವಾಸಂತಿ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಂತೂ ಸೂಪರ್ ಆಗಿದ್ದೀನಿ. ಯಾರು ಏನೇ ಅಂದ್ರೂ ತಲೆ ಕೆಡಿಸ್ಕೊಳ್ದೆ ಆರಾಮಾಗಿದ್ದೀನಿ. ಆರಾಮಾಗಿ ಯೂಟ್ಯೂಬ್ ವೀಡಿಯೋನ ಬಿಂದಾಸಾಗಿ ಮಾಡ್ತಾಯಿದ್ದೀನಿ. ನನ್ನ ವೀಡಿಯೋಸ್ನ ನೀವು ತುಂಬ ಜನ ನೋಡ್ತಾ ಇದ್ದೀರಾ, ಅವ್ರಿಗೆಲ್ಲ ತುಂಬ thanks. Subscribe ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಅಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ನೀವು ಮಾಡಿಕೊಂಡಷ್ಟು ನನಗೆ ವೀಡಿಯೋಸ್ ಮಾಡೋಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಹಾಗೆಯೇ ಲೈಕ್ ಮಾಡಿ, ನಿಮ್ಗೆ ಏನು ಅನ್ನಿಸುತ್ತೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ಒಬ್ಬರು ತೀರೋಗಿರೋರ ಮನೆಗೆ ಅಡುಗೆ ಮಾಡ್ತಾಯಿದ್ದೀನಿ. ನಮ್ಮ ಕಡೆ ಇನ್ನೂ ಈ ಸಂಪ್ರದಾಯ ಎಲ್ಲ ಇನ್ನೂ ಇದೆ. ಅವರು ನಮ್ಮ ಮನೇಲಿ ಯಾರಾದ್ರು ತೀರೋಗಿದ್ರೆ ಕಷ್ಟ ಕಷ್ಟ ಇದ್ದ ಮನೆಗಳೆಲ್ಲ ಮಾಡಿಕೊಡ್ತಾರೆ. ಅದೇ ಥರ ನಾವೂ ಅಷ್ಟೇ, ಯಾರು ಮನೆಗಳು ಮಾಡಿಕೊಟ್ಟಿರ್ತಾರೋ ಅವ್ರ ಮನೆಗೂ ನಾವು ಮಾಡ್ಕೊಂಡೋಗಿ ಕೊಡ್ತೀವಿ. ಇನ್ನೂ ಇದನ್ನೆಲ್ಲ ನಡೆಸ್ಕೊಂಡು ಹೋಗ್ತಾಯಿದ್ದೀವಿ ನಮ್ಮ ನಮ್ಮೂರ ಕಡೆ.
ಆ ಥರ ಇದೆ. ಏನಕ್ಕೆ ಅಡುಗೆ ಮಾಡಿ ಕೊಡೋದು ಅಂದರೆ, ಅದು ಕಷ್ಟದ ಮನೆ ಆಗಿರುತ್ತೆ. ಅವ್ರು ಯಾರೂ ಊಟ ಮಾಡೋಕ್ಕೆ ರೆಡಿ ಇರಲ್ಲ ಅಡುಗೆ ಮಾಡಿಕೊಂಡು. ಅದಕ್ಕೋಸ್ಕರ ನಾವು ಈ ಥರ ಒಬ್ಬರು ಮನೆ ಒಬ್ಬರು ಮನೆ ತಿಥಿ ಕಾರ್ಯ ಮುಗ ಮುಗಿಯೋವರೆಗೂ ಮಾಡ್ಕೊಂಡೋಗಿ ಕೊಡೋದು ಸಂಪ್ರದಾಯ ಇದೆ ಇಲ್ಲಿ. ಈ ಅದೇ ಥರ ನಮ್ಮ ಮನೆಗೂ ಅವರೆಲ್ಲ ಮಾಡಿಕೊಡ್ತಾರೆ. ಮತ್ತು ಇನ್ನೊಂದೇನು ರೀಸನ್ ಅಂದರೆ, ಹನ್ನೊಂದು ದಿನದೊಳಗಡೆ ಅವರು ಇಡೀ ಮನೇನ ಕ್ಲೀನ್ ಮಾಡಬೇಕಾಗುತ್ತೆ. ಪೇಂಟು, ಧೂಳು, ಮತ್ತು ಇನ್ನೇನಾದ್ರು ಚಿಕ್ಕ ಪುಟ್ಟ ಕೆಲಸಗಳೆಲ್ಲ ಇತ್ತು, ಮತ್ತು ಕಾರ್ಯಕ್ಕೆ ಬೇಕಾಗಿರೋ ತಿಂಡಿಗಳು, ಎಣ್ಣೆ ತಿಂಡಿಗಳು ಎಲ್ಲನೂ ಹನ್ನೊಂದು ದಿನ ಒಳಗಡೆನೇ ಮಾಡ್ಕೋಬೇಕಾಗುತ್ತೆ. ಅದಕ್ಕೋಸ್ಕರ ಅವ್ರಿಗೆ ಮಾಡೋಕ್ಕೆ ಟೈಮ್ ಇರಲ್ಲ. ಲೇಬರ್ಸು ತುಂಬ ಜನ ಬರ್ತಿರ್ತಾರೆ. ಮನೆ ಕೆಲಸ, ಪೇಂಟ್ ಕೆಲಸ ಎಲ್ಲ ಮಾಡೋಕ್ಕೆ ತುಂಬ ಜನ ಬರ್ತಿರ್ತಾರೆ ಅಂದ್ಬಿಟ್ಟು ಆ ರೀಸನ್ಗೂ ಸಹಿತ ಈ ಥರ ಅಡುಗೆ ಮಾಡಿಕೊಡೋದೆಲ್ಲ ನಡೆಸ್ಕೊಂಡಿದ್ದೇವೆ. ಅಮ್ಮನ ಮನೆಯೂ ಇದೇ ಥರ ನಡೆಸ್ಕೊಂಡು ಹೋಗ್ತಾಯಿದ್ರು. ಈಗ ಇಲ್ಲಿಗೆ ಬಂದಮೇಲೆ ನಮ್ಮ ಅತ್ತೆನೂ ಮಾಡ್ತಾಯಿದ್ರು, ಅದನ್ನು ನಾವು ಕಂಟಿನ್ಯೂ ಮಾಡ್ತಾಯಿದ್ದೀವಿ. ದೊಡ್ಡ ಅಡುಗೆ ಎಲ್ಲ ತುಂಬಾ ಫಾಸ್ಟಾಗಾಗುತ್ತೆ ಒಲೆ ಮೇಲೆ. ಏನೇನು ಮಾಡಿದೆ ಅಂದರೆ ಸಾಂಬಾರು, ಅನ್ನ, ಮುದ್ದೆ, ಅದ್ರ ಜೊತೆಗೆ ಬಜ್ಜಿ ಮಾಡೋಣ ಅಂತ ಅಂದ್ಕೊಂಡೆ. ಟೈಮ್ ಆಗಿಬಿಡುತ್ತೆ, ನಮ್ಮ ಬೇಯೋಕ್ಕೆಲ್ಲ ಲೇಟಾಗುತ್ತೆ. ಕರೆಕ್ಟಾಗಿ ಏಳು ಗಂಟೆಗೆಲ್ಲ ಊಟ ಕೊಟ್ಬಿಡಬೇಕು. ಯಾಕೆಂದರೆ ಶುಗರ್ ಪೇಷಂಟ್ಗಳಿರ್ತಾರೆ, ಚಿಕ್ಕ ಮಕ್ಳುಗಳಿರ್ತಾರೆ, ಬೆಳಗ್ಗೆಯಿಂದ ಪಾಪ ಕೆಲಸ ಮಾಡಿ ಸಾಕಾಗಿರ್ತಾರೆ. ಅದಕ್ಕೋಸ್ಕರ ನಾನು ಏಳು ಏಳುವರೆಗೆಲ್ಲ ಊಟನ ಅವ್ರ ಮನೆಗೆ ಕೊಟ್ಬಿಡ್ತೀನಿ. ಇದೇನಪ್ಪ ಇವಳು ಇದನ್ನು ವೀಡಿಯೋ ಮಾಡಿ ಹಾಕ್ತಾಳೆ ಅಂತ ಅಂದ್ಕೋಬೇಡಿ. ಇನ್ನೂ ನಮ್ಮ ಹಳ್ಳಿ ಕೊಡೆ ಕಡೆ ಈ ಥರ ಸಂಪ್ರದಾಯ ಇನ್ನೂ ನಡೀತಿದೆ ಅಂತ ಹೇಳೋಕ್ಕೋಸ್ಕರ ಈ ವಿಡಿಯೋನ ಮಾಡಿರೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ thank you.